ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಚಾರವನ್ನ ಬಿರುಸಾಗಿ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಮಾಡಿದೆಯಲ್ಲ, ಅದೇ ನನಗೆ ಶ್ರೀರಕ್ಷೆ ಅಂತ ಹೇಳ್ತಾ ಇದ್ದಾರೆ. ಟಿವಿ ಫೈವ್ಗೆ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರತಿ ಕ್ಷಣ ನಮ್ಮ ಕಾರ್ಯಕರ್ತರ ಪಡೆ ಗೆಲುವಿಗಾಗಿ ಶ್ರಮಿಸ್ತಾ ಇದೆ. ನಮ್ಮ ಸರ್ಕಾರ ಕೊಟ್ಟಂತ ಆರ್ಥಿಕ ಶಕ್ತಿ ಮನೆ ಮನೆಗೆ ತಲುಪಿದೆ. ಹಾವೇರಿ ಲೋಕಸಭಾ ಕ್ಷೇತ್ರದ ಮೇಲೆ ಕಾಂಗ್ರೆಸ್ ಬಾವುಟ ಖಂಡಿತವಾಗೂ ಹಾರತ್ತೆ ಅಂತ ಆನಂದಸ್ವಾಮಿ ಗಡ್ಡದೇವರಮಠ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹಾವೇರಿಯಲ್ಲಿ ಲೋಕಸಭಾ ಚುನಾವಣೆಯ ಕಾವು ರಂಗೇರಿದೆ. ಕೈ ಅಭ್ಯರ್ಥಿ ಆನಂದ ಸ್ವಾಮಿ ಗಡ್ಡದೇವರಮಠ ಭರ್ಜರಿ ಪ್ರಚಾರವನ್ನ ಮಾಡ್ತಾರೆ. ಅವರೇ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಹೇಗಿದೆ ಜನರ ರೆಸ್ಪಾನ್ಸ್?
ಇವತ್ತಿನ ದಿವಸ ನಮ್ಮ ಪಕ್ಷದ ಎಲ್ಲ ನಾಯಕರು, ಎಲ್ಲ ಹಿರಿಯ ಶಾಸಕರು ಹಾಗೂ ನಮ್ಮೆಲ್ಲ ಮಾಜಿ ಶಾಸಕರು, ಸಚಿವರು ಒಗ್ಗಟ್ಟಿನಿಂದ ಹಾಗೂ ಎಲ್ಲ ನನ್ನ ಜನಪ್ರತಿನಿಧಿಗಳು, ಪಕ್ಷದ ಎಲ್ಲ ಪ್ರೀತಿಯ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಇವತ್ತೇನು ಕೆಲಸ ಮಾಡ್ತಿದ್ದಾರೆ, ಅದರ ಸಲುವಾಗಿ ಎಲ್ಲ ನಮ್ಮ ಕ್ಷೇತ್ರದ ಜನರ ಒಂದು ಹೋಗು ಕಾಂಗ್ರೆಸ್ ಕಡೆ ಇದೆ ಅನ್ನೋದು ಎಲ್ಲರ ಒಂದು ಪ್ರೀತಿ ವಿಶ್ವಾಸ ಇವತ್ತು ಕಾಂಗ್ರೆಸ್ ಕಡೆ ಇದೆ.
ಸರ್, ತಮ್ಮ ಎದುರಾಳಿ ಮಾಜಿ ಮುಖ್ಯಮಂತ್ರಿ ಅವರನ್ನ ಯಾವ ರೀತಿ ಕಟ್ಟಿ ಹಾಕ್ತೀರಿ?
ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ನನಗೆ ಅವರು ಒಂದು ಬಿಜೆಪಿಯ ಅಭ್ಯರ್ಥಿ ಅಷ್ಟೇ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಹಾಗೂ ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿಯಿಂದ ನಾವೇನು ಕೆಲಸ ಮಾಡಿ ಇವತ್ತೆಲ್ಲರ ನಾಯಕರ ಮಾರ್ಗದರ್ಶನದಲ್ಲಿ ಹೊರಟಿದ್ದೀವಿ, ಅದೇ ನಮಗೆ ಶ್ರೀರಕ್ಷೆ.
ಸರ್, ಇನ್ನು ಬೆರಳೆಣಿಕೆ ಎಷ್ಟು ದಿನಗಳ ಮಾತ್ರ ಇದೆ, ಆ ಬೆರಳೆಣಿಕೆ ದಿನಗಳನ್ನು ಯಾವ ರೀತಿ ಉಪಯೋಗ ಮಾಡ್ಕೊಳ್ತೀರಿ?
ಪ್ರತಿ ಕ್ಷಣನೂ ನಾವು ಎಲ್ಲ ರೀತಿಯಿಂದ ನಮ್ಮ ಪ್ರೀತಿಯ ಕಾರ್ಯಕರ್ತರ ಜೊತೆ ನಾವು ಏನೇನೆಲ್ಲ ಮಾಡಬೇಕು ಅನ್ನೋ ಒಂದು ಯೋಜನೆಯನ್ನು ನಾವು ರೂಪಿಸ್ಕೊಂಡೇವಿ. ಆ ಥರ ಒಂದು ಕ್ಷಣನೂ ವೇಸ್ಟ್ ಮಾಡ್ದೇನೆ ಆ ಎಲ್ಲ ಕೆಲಸಗಳನ್ನು ನಾವು ಮಾಡ್ತಿದ್ದೀವಿ.
ಹಾವೇರಿ ಲೋಕಸಭಾ ಅಂದ್ರೆ ಒಂದು ಕಡೆ ಬಿಜೆಪಿ ಭದ್ರಕೋಟೆ ಅಂತಾರೆ, ಆ ಭದ್ರಕೋಟೆಯನ್ನು ಯಾವ ರೀತಿ ಛಿದ್ರ ಆಗುತ್ತೆ ಈ ಬಾರಿ?
ಆ ಮೊದಲು ಇದು ಕಾಂಗ್ರೆಸ್ಸಿನ ಭದ್ರಕೋಟೆ, ಈಗೇನೋ ಕಾರಣಾಂತರಗಳಿಂದ ಅದೇ ಈ ಸುಳ್ಳಿನ ಈಗೆಲ್ಲ ತಾವೆಲ್ಲ ಕೇಳಿರ್ಬೇಕು, ಎಲ್ಲ ನಮ್ಮ ಪ್ರೀತಿಯ ಕಾರ್ಯಕರ್ತರು ಜನರೇ ಇವತ್ತು ಹೇಳ್ತಿದ್ದಾರೆ ಸುಳ್ಳಿನ ಒಂದು ಒಂದು ಮಾಯಾಜಾಲದಲ್ಲಿ ಇದು ಇದ್ದಿದ್ರಿಂದ ಅದು ಮೋಸ್ಟ್ಲಿ ಬಿಜೆಪಿಯ ಭದ್ರಕೋಟೆ ಆಗಿರ್ಬೋದು. ಈ ಸರಿ ಕಾಂಗ್ರೆಸ್ಸಿನ ಏನು ಅಭಿವೃದ್ಧಿಯ ಕೆಲಸಗಳು, ನಮ್ಮ ಎಲ್ಲ ಸರ್ಕಾರ ಮುಟ್ಟಿಸಿದಂಥ ಆರ್ಥಿಕ ಶಕ್ತಿ ಇವತ್ತೇನು ಮನೆ ಮನೆಗೆ ಮುಟ್ಟಿದೆ, ಅದರಿಂದ ಈ ಇವತ್ತು ಜನರ ಪ್ರೀತಿ ವಿಶ್ವಾಸನೇ ಇವತ್ತು ಕಾಂಗ್ರೆಸ್ಸಿನ ಶ್ರೀರಕ್ಷೆಯಾಗಿ ಈ ಕೋಟೆ ಛಿದ್ರ ಮಾಡುತ್ತೆ.
ಹಾವೇರಿ ಲೋಕಸಭಾ ಕ್ಷೇತ್ರದ ಮೇಲೆ ಈ ಬಾರಿ ಕಾಂಗ್ರೆಸ್ ಬಾವುಟ ಹಾರುತ್ತೆ ಸರ್?
ಅದು ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಅಂತ ನಾ ಅಲ್ಲ, ನಮ್ಮ ಎಲ್ಲ ಪ್ರೀತಿಯ ಕಾರ್ಯಕರ್ತರು ಹಾಗೂ ಈ ಈ ಕ್ಷೇತ್ರದ ಮತದಾರರು ಹೇಳ್ತಿದ್ದಾರೆ.
Thank you.
ಖಂಡಿತ ಕಾಂಗ್ರೆಸ್ ಗೆಲುವು.
ಈ ಬಾರಿ ಅಂತಂದ್ರೆ ಹಾವೇರಿ ಲೋಕಸಭಾ ಕ್ಷೇತ್ರದ ಮೇಲೆ ಕಾಂಗ್ರೆಸ್ ಬಾವುಟ ಹಾರುತ್ತೆ ಅನ್ನೋದು ಆನಂದ್ ಸ್ವಾಮಿ ಗಡ್ಡದೇವರಮಠ ಮಾತು. ಕ್ಯಾಮ್ರಾ ಪರ್ಸನ್ ಬರ್ಜೊತೆ.